ಈ ಡ್ರಾಮಾ ಮಾಸ್ಟರ್ ಹೇಳ್ತಾರೆ, ఏడ్రా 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 అంటే వాడు ఐదో కితాకో ఆరో కితాకో ఏడిసేది. అన్న, నువ్వు ఏడిస్తే కన్నీళ్ళు రొంత వచ్చింది ఇంకా తొడుచుకోవాలన్నా. రాకుండా అడ్డు పెట్టుకుంటే నువ్వు కన్నీళ్ళు కారి తొడుచుకోలే కాకుండా ఖర్చు ఇక కన్నీళ్ళు రాలే. అన్న, నేను జూమ్ చేసి ఎన్ని కితాలు చూసినా ఒక డ్రాప్ కనపడలేదన్నా. ನನಗೆ ಅನ್ನಿಸ್ತು, ನನಗೆ ಇವಾಗ ಕೂಡ ಅನ್ಕೊಂಡೆ, ನಾನು ಸುಧಾಕರ್ ಅವ್ರ ಬಗ್ಗೆ ಮಾತಾಡಬಾರ್ದು. ಅಣ್ಣ, ಈ ದೇವಸ್ಥಾನದ ಹತ್ರ ಹೋದ್ರೆ ಹಳೆ ಲವರ್ ಕಾಣಿಸಿದ್ರೆ ಎಲ್ಲ ಜ್ಞಾಪಕ ಬರಲ್ಲ ಅಣ್ಣ. ಹಂಗೆ ಸುಧಾಕರ್ ಹೆಸರು ಎತ್ತಿದ್ರೆ ಅದು ಏನಾಗುತ್ತೆ ಅನ್ನೋ ನನ್ಗೆ ಗೊತ್ತಿಲ್ಲ. ನಾನು ಈಗ ಡಿಸೈಡ್ ಆದ್ರೆ ಮಾತಾಡಬಾರ್ದು, ಮಾತಾಡಬಾರ್ದು, ಮಾತಾಡಬಾರ್ದು. ನನ್ನ ಕೈಯಲ್ಲಿ ಆಗ್ತಿಲ್ಲ. ಈಗಿಂದ ವೈನ್ ಸೋಲ್ಕೋತಾರೆ, ಈಗ నాలుగేళ్ళు మాట్లాడేకే. నెక్స్ట్ ఇయర్, నెక్స్ట్ 5 ఏళ్ళకి ఆయన ಬಗ್ಗೆ మాట్లాడినా ఆయన అసెంబ్లీ ಬೇರೆ చూసుకుంటాడు, నాకు తెలుసు. ಬಟ್ ಆ ಶಿಡ್ಲಘಟ್ಟ ಸರ್ಕಲ್ ಇಂದ 2, 2.5 ಕಿಲೋಮೀಟರ್ ದೂರದಲ್ಲಿ ಅನಕನೂರು ಜೈಲು ಮುಂದೆ ನಿಂತ್ಕೊಂಡು ನುಗ್ಗತಳ್ಳಿ ರವಿ ಅಣ್ಣ, ಭರಣಿ ವೆಂಕಟೇಶ್ ಅಣ್ಣ, ಪ್ರಕಾಶ್ ಅಣ್ಣ, ನಾನು ಸುರಿಸಿದ ಕಣ್ಣೀರಿಗಿಂತ ದೊಡ್ಡದಲ್ಲ ಕಣ್ಣೀರ್ ನಿಮ್ದು. 10 ತಿಂಗಳು ಅಜ್ಞಾತವಾಸ ಅಂತಿದ್ರೆ 5 ವರ್ಷ 10:30ರಿಂದ 5 ಗಂಟೆವರೆಗೂ ಕೋರ್ಟ್ಗಳು ಸುತ್ತಿ ಜೈಲಿಗೆ ಹೋಗಿ ಅರೆಸ್ಟ್ ಆಗಿ 22 ಕೇಸ್ ಹಾಕ್ಸ್ಕೊಂಡು ಏನಾಗುತ್ತೋ ಏನಾಗುತ್ತೋ, ಕೇಸುಗಳಿಗೋಸ್ಕರ, ಲಾಯರ್ ಫೀಸ್ಗೋಸ್ಕರ ಎಷ್ಟು ಹೈಕೋರ್ಟ್ ಅಲ್ಲಿ ಕೇಸ್ ಕ್ವಾಶ್ ಹಾಕೊಂಡ್ರೆ ಅಭದ್ರತೆ ಏನಾಗುತ್ತೋ ಏನಾಗುತ್ತೋ. ಮೇ 13ನೇ ತಾರೀಕು ಕೋವಿಡ್ ಅಲ್ಲಿ ತೀರೋದ ಸಾವಿರಾರು ಪೇಷಂಟ್ಸ್ಗೆ ಆತ್ಮಕ್ಕೆ ಶಾಂತಿ ಸಿಕ್ತು. ಯಾಕೆಂದ್ರೆ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಬ್ರು ಸೋತ್ರು, ನಾನ್ ಗೆದ್ದೆ. ಮೊನ್ನೆ ಅವ್ರ ನಾಮಿನೇಷನ್ ಅಲ್ಲಿ ಹೇಳಿದ್ರು, 180 ಕೋಟಿ ತಂದಿದ್ದೀನಿ ಅಂತ. ವಾಟ್ಸಪ್ ಹಾಕಿದ್ರು, ಆರ್ ಹಾಕಿದ್ರು, 1 ರೂಪಾಯಿ ತಂದಿಲ್ಲ ಅಂತ ಬೈತಾ ಇದ್ದಾರೆ. ಅಣ್ಣ, ಚಿಕ್ಕಬಳ್ಳಾಪುರ ಗೌರ್ಮೆಂಟ್ ಹಾಸ್ಪಿಟಲ್ ಡಯಾಗ್ನೋಸ್ಟಿಕ್ ಸೆಂಟರ್ಗೆ 8.5 ಕೋಟಿ ರಿಲೀಸ್ ಆಗಿದೆ. ವಾಟ್ಸಪ್ ಓಪನ್ ಮಾಡಿ ನೋಡ್ರಣ, ನಾವು ಹಾಕಿದೀವಿ. ಚಂದ್ವಾರ ಕೆರೆಗೆ, 138 ಹಳ್ಳಿಗೆ ವಾಟರ್ ಫಿಲ್ಟರ್ಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ನಮ್ಗೆ ಸರಿ ಸುಮಾರು 200 ಕೋಟಿ ಅನುದಾನ ಕೊಟ್ಟಿದ್ದಾರೆ. ನೀವು ನನ್ನ ನೋಟ್ ಹಾಕಿ ಗೆಲ್ಸಿದ್ರಿ. ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಣ್ಣ. ನನ್ನ ತಾಯಿ ಹೆಸರಲ್ಲಿ ನೀವೇ ಹೇಳಿ, ಅಮ್ಮ ಆಂಬುಲೆನ್ಸ್ ನಿಮ್ಗೆ ಕಾಣಿಸುತ್ತಾ ಇಲ್ವಾ? ಕಾಣಿಸುತ್ತಾ ಇಲ್ವಾ? 10 ಆಂಬುಲೆನ್ಸ್ ಅಲ್ಲಿ ನಿಮ್ಮೂರಲ್ಲಿ ಯಾರಿಗೋ ಸಮಸ್ಯೆ ಆದಾಗ 1 ರೂಪಾಯಿ ತಗೊಳ್ದೆ ತಿಂಗಳು 15 ಲಕ್ಷ ಖರ್ಚು ಮಾಡ್ತಿದ್ದೀನಿ ಆಂಬುಲೆನ್ಸ್ಗೆ. ಏನ್ ದುಡ್ಡು ಜಾಸ್ತಿ ಆಗಿ ಮಾಡ್ತಿದ್ದೀನಾ? ನನ್ನ ತಂದೆ ತಾಯಿಗೆ ಆಗಿದ್ದ ಕಷ್ಟ ಯಾವ ಮನೆಯಲ್ಲೂ ಬರಬಾರ್ದು ಅಂತ. 20,000 ಮಕ್ಕಳಿಗೆ ಬಟ್ಟೆ ಕೊಟ್ಟೆ, ನನ್ನ ಮಾತು.